Hello friends, welcome to NSR YouTube channel. Myself Naresh. ಈಗಿನ ವಿಷಯ ಏನಪ್ಪ, ಇವತ್ತಿನ ವಿಷಯ ಏನಪ್ಪ ಅಂದರೆ, ಇಲ್ಲಿ ಒಂದು ಹಿಂದೂ ಧರ್ಮದಲ್ಲಿ ನಾವು ನಮಗೆ ಪ್ರಮುಖವಾಗಿ ಮತ್ತು ಆಚರಣೆ ಮಾಡ್ಕೊಂಡು ಬರುವಂತಹ ಒಂದು ದೇವಸ್ಥಾನದ ಬಗ್ಗೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ಅದರಲ್ಲಿ ಪ್ರಮುಖವಾದಂದರೆ ಮುನೇಶ್ವರ ದೇವಸ್ಥಾನ. ಸಾಮಾನ್ಯವಾಗಿ ಎಲ್ಲ ಗ್ರಾಮಗಳ ಪಕ್ಕದಲ್ಲಿ, ಗ್ರಾಮಗಳಲ್ಲಿ ಇರುವಂತಹ ಸಾಮಾನ್ಯ ದೇವರು ಅಂದರೆ ಮುನೇಶ್ವರ ದೇವಸ್ಥಾನ ದೇವರು. ಇಲ್ಲಿ ರಾಮಸಾಗರ ಮುತ್ತನಲ್ಲೂರು ಕೆರೆಗೆ ಹೊಂದಿಕೊಂಡಿರುವಂತಹ ಒಂದು ಜಾಗದಲ್ಲಿ ಮುನೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಎಲ್ಲ ಪೂಜೆ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಇದೇ ಜಾಗದಲ್ಲಿ ಇದು 2 ದಿನದ ಹಿಂದೆ ಪೂಜೆ ಮಾಡಿ ದೇವರನ್ನೆಲ್ಲ ಒಂದು ಸುಭದ್ರ ಜಾಗದಲ್ಲಿ ಇಟ್ಟಿರ್ತಾರೆ. ನೋಡಿ ಸ್ನೇಹಿತರೆ, ಇದೇ ಜಾಗದಲ್ಲಿ ಇದು ಎಷ್ಟು ಸುಂದರವಾಗಿದೆ ಅಂದರೆ, ಇದರ ಸುತ್ತಮುತ್ತಲು ಒಂದು ಕೆರೆ ಇದ್ದು ಆ ಕೆರೆಯ ತುಂಬ ನೀರು, ಸುಂದರವಾದ ಸುಮಧುರವಾದ ವಾತಾವರಣ, ಪಕ್ಷಿಗಳ ಇಂಚರ. ಹೀಗೆ ನಾನು ನೋಡ್ತಾ ಇದ್ದರೆ ಪಕ್ಕದಲ್ಲಿ ಒಂದು ಪಕ್ಷಿಗಳ ಗೂಡು ತುಂಬ ತುಂಬ ಚೆನ್ನಾಗಿದೆ. ಪಕ್ಷಿಗಳ ಕಲರವ ಎಷ್ಟು ಸುಂದರವಾಗಿದೆ ಅಲ್ವಾ ಗೆಳೆಯರೇ ಈ ಪ್ರದೇಶ ನೋಡೋದಕ್ಕೆ. ನೀವು ಯಾರಾದರೂ ಇದಕ್ಕೆ ಸಹಾಯ ಮಾಡಬೇಕು ಅಂತೇನಾದರೂ ಅಂದ್ಕೊಂಡಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ನೀವು ಆಸಕ್ತರು ಬಂದು ನೋಡ್ಬೋದು.